ಸೊ ಹಾಯ್ ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಸೊ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಓದೋದ್ರಲ್ಲಿ ಯಾವ ರೀತಿ ಇಂಟ್ರೆಸ್ಟ್ ತೋರಿಸ್ಬೇಕು, ಫೋಕಸ್ ಯಾವ ರೀತಿ ತೋರಿಸ್ಬೇಕಂತ ಹೇಳಿದ್ದೆ. ಈ ವಿಡಿಯೋದಲ್ಲಿ ಯಾವ ರೀತಿ ನಿಮ್ಮ ಮೈಂಡಿನ ಶಕ್ತಿಯನ್ನು ಯಾವ ರೀತಿ ಹೆಚ್ಚಿಗೆ ಮಾಡ್ಕೋಬೋದು ಅಂತ ಹೇಳ್ತೀನಿ. ಬೇಸಿಕ್ಕಾಗಿ ಅಂತಂದರೆ ಓದಿರೋದನ್ನು ಬಹಳಷ್ಟು ವೇಗವಾಗಿ ನೆನಪು ಯಾವ ರೀತಿ ಇಟ್ಕೋಬಹುದು ಅಂತ ಹೇಳ್ತೀನಿ. ನೋಡಿ, ಬೇಸಿಕ್ಕಾಗಿ ಏನಿರುತ್ತೆ, ನಾವು ಯಾವುದಾದ್ರೂ ಒಂದು ಪಾದ್ಯವನ್ನು ಏನಾದರೂ ಓದ್ತಿದ್ದಾಗ, ಸಿಲೆಬಸ್ಸನ್ನು ಓದ್ತಿದ್ದಾಗ ಒಂದು ವಾಕ್ಯ, ಎರಡು ಮೂರು ವಾಕ್ಯ ಅಂತ ನಮಗಿರುತ್ತೆ. ಸೊ ಆ ಟೈಮ್ನಲ್ಲಿ ಒಂದು ವಾಕ್ಯ ಅಂತ ಇರೋದು ಒನ್ ಲೈನ್ ಈಸಿಯಾಗಿರುತ್ತೆ. ಆದರೆ ಎರಡು ಮೂರು ವಾಕ್ಯ ಇರುತ್ತಲ್ಲ, ಇವು 6 ಲೈನು 8 ಲೈನ್ ಇರುತ್ತೆ. ಇದನ್ನು ಭಯಪಟ್ಟಾಗ ಭಾಳ ತ್ರಾಸಾಗುತ್ತೆ. ಸೊ ನನ್ಗೆ ಹೇಳಬೇಕಂತ ನಾನು ಖುದ್ದಾಗಿ ನಾನು ಹೇಳ್ತೀನಿ ಅಂತಂದರೆ, ನಾನು ಬೇಸಿಕಾಗಿ ಒಂದು ಎರಡು ಮೂರು ವಾಕ್ಯನ ಒಂದು ಪ್ರಾಕ್ಟೀಸ್ ಮಾಡೋಕ್ಕೆ ಮಿನಿಮಮ್ ಅದನ್ನು ನೆನಪು ಮಾಡ್ಕೊಳ್ಳೋಕ್ಕೆ ನನಗೆ ಮಿನಿಮಮ್ 30 ಮಿನಿಟ್ಸ್ ಆಗ್ತಾಯಿತ್ತು. ಎಷ್ಟು ಚಿಕ್ಕದಾಗಿರೋಂಥ ಲೈನ್ಸ್ ಅಂದರೆ ಒಂದು 6 ಲೈನ್ ಬಹಳಷ್ಟು ಟೈಮ್ ತೊಗೊಂಡು ನನಗೆ 30 ಮಿನಿಟ್ಸ್ನಿಂದ ಆಗ್ತಾಯಿತ್ತು ನೆನಪಿಟ್ಕೊಳ್ಳೋಕ್ಕೆ. ನಂತರ ನಾನು ಒಂದು ಟ್ರಿಕ್ಕನ್ನು ಯೂಸ್ ಮಾಡಿದೆ. ಟ್ರಿಕ್ ಯಾವ ರೀತಿ ಅಂತ ಅಂದರೆ ಅದು ನಿಮಗೂ ಕೂಡ ನಾನು ಹೇಳ್ತೀನಿ. ಈ ಟ್ರಿಕ್ ಬಹಳಷ್ಟು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಎಲ್ಲರೂ ವಿಡಿಯೋನ ಪೂರ್ತಿ ನೋಡಿ. ಒಂದು ವೇಳೆ ಇಷ್ಟವಾದರೆ ನಿಮಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಈಗ ಬರೋಣ. ಈಗ ನಮ್ಮ ಮೈಂಡ್ ಮೊದಲನೇದಾಗಿ ನಾವು ಏನೋ ಒಂದು ಭಯಪಟ್ಟು ಹಾಕ್ತಿರುವಾಗ ಏನೋ ಒಂದು ನೆನಪಿಟ್ಕೋತಿದ್ದೀವಿ, ಅದು ಆವಾಗ ನೆನಪಿರುತ್ತೆ, ನಾಳೆ ನಡುವೆ ನಿಮಗೆ ಹೋಗ್ಬಿಡುತ್ತೆ. ಹಾಗೆ ಯಾಕಾಗುತ್ತೆ? ಮತ್ತು ಜಲ್ದಿ ನೆನಪು ಯಾಕಾಗಲ್ಲ? ನಾವು ಏನು ಮಾಡಿರ್ತೀವಿ ಅಂತಂದರೆ ಬೇಸಿಕ್ಕಾಗಿ ಫಸ್ಟು ಬೇಗವಾಗಿರುವಂಥ ವಿಚಾರವನ್ನು ತಲೆಯಲ್ಲಿ ತುಂಬ್ಕೊಂಡಿರ್ತೀವಿ. ಎಕ್ಸಾಂಪಲ್ ಆಗಿರ್ಬೋದು, ಈಗ ನೀವು ಸಂಜೆ ಕೂತಿದ್ದೀರಿ ಓದೋಕ್ಕೆ, ಇದಕ್ಕಿಂತ ಮುಂಚೆ ನೀವು ಬಂದು ಸ್ವಲ್ಪ ಮೊಬೈಲ್ ನೋಡಿದ್ದೀರಿ, ಬಹಳ ಸಾಂಗ್ಸ್ಗಳನ್ನು ಕೇಳಿದ್ದೀರಿ. ಈಗ ಈ ಸಾಂಗ್ಸ್ಗಳನ್ನು ಕೇಳೋದು ನಿಮ್ಮ ಮೈಂಡ್ನಲ್ಲಿ ಈಗ ಈ ಸಾಂಗ್ಸ್ ಇರುತ್ತೆ. ಮತ್ತು ಈಗ ಆಲ್ರೆಡಿ ಮೈಂಡಲ್ಲಿ ಸಾಂಗ್ಸ್ ಇದೆ, ಮತ್ತು ಗೇಮ್ಸ್, ಆ್ಯಪ್ಸ್ ನೀವೆಲ್ಲ ನೋಡ್ತಿರೋದು ಇದೆ. ಆದಮೇಲೆ ನಾವು ಸ್ಟಡಿ ಮಾಡಿದಾಗ ಅದು ನಮ್ಮ ತಲೆಯಲ್ಲಿ ಆವಾಗ ಇರುತ್ತೆ, ಆದರೆ ಆಲ್ರೆಡಿ ನಮ್ಮ ಮೈಂಡ್ ಏನಿದೆ ಫುಲ್ ಆಗಿಬಿಟ್ಟಿದೆ ಅದು. ಸೊ ಈ ರೀತಿ ಇರುವಾಗ ಅದು ಆವಾಗ ನೆನಪಿರುತ್ತೆ, ಆದರೆ ನಾಳೆ ನಡುವೆ ಮರ್ತು ಹೋಗ್ಬಿಡುತ್ತೆ. ಮತ್ತು ಏನಂತಂದರೆ ನಾವು ಭಯಪಟ್ಟು ಹಾಕುವಾಗ ಅಂದರೆ ಸ್ಟಡಿಯಲ್ಲಿ ನೆನಪಿಟ್ಕೊಳ್ಳುವಾಗ ಬೇಗನೆ ಮರೆತು ಹೋಗ್ತೀವಿ, ಜಲ್ದಿ ನೆನಪೇ ಆಗಲ್ಲ. ಹೀಗೆ ಯಾಕಾಗುತ್ತೆ ಅಂತ ಹೇಳಿದ್ರೆ ನಾನು ನಿಮಗೆ ಟ್ರಿಕ್ ಹೇಳ್ಕೊಡ್ತೀನಿ. ಭಾಳಷ್ಟು ಸಿಂಪಲ್ ಸ್ಟ್ರ್ಯಾಟಜಿ. ಇದಕ್ಕೆ ನಾನು ಒಂದು ಹೆಸರನ್ನು ಕೊಡ್ತೀನಿ. ಏನಪ್ಪ ಸ್ಟ್ರ್ಯಾಟಜಿ ಅಂತಂದರೆ ನಿಂಜ ಸ್ಟ್ರ್ಯಾಟಜಿ ಅಂತ. ಈ ನಿಂಜ ಸ್ಟ್ರ್ಯಾಟಜಿಗೆ ಏನಂತ ನೀವು ಕೇಳ್ಬೋದಾ? ಬೇಸಿಕ್ಕಾಗಿ ನೆನಪನ್ನು ಇಟ್ಕೊಳ್ಳೋದು ಅಂದರೆ ನಮ್ಮ ಓದಿರ್ತೀವಲ್ಲ, ಎರಡು ಥರ ನೀವು ನೆನಪನ್ನು ಇಟ್ಕೋಬೋದಾಗುತ್ತೆ. ಬೇಸಿಕ್ಕಾಗಿ ಫಸ್ಟ್ ಏನಿದೆ ಅದು ನಾವು ನಾರ್ಮಲಾಗಿ ಕುಳಿತು ಹೇಗೆ ಓದ್ತೀವಲ್ಲ ಆ ರೀತಿ. ಅದು ಹೇಗಂತ ಅಂದರೆ ಬೇಸಿಕ್ಕಾಗಿ ಈಗ ಒಂದು ಪದ್ಯ ಇದೆ ನಿಮಗೆ, ಈಗ ಪದ್ಯ ಇದೆಯಲ್ಲ ಅದನ್ನು ನೀವು ಯಾವ ರೀತಿ ಭಯಪಟ್ಟು ಹಾಕ್ತಿರ್ತೀರಿ, ಫಸ್ಟು ಓದ್ತೀರಿ, ನಂತರ ಇದೆಲ್ಲ ಆದ ತಕ್ಷಣ ನೀವು ಭಯಪಟ್ಟು ಹಾಕ್ತಾ ಹೋಗ್ತೀರಿ. ಆ ರೀತಿ ಮಾಡಿದರೆ ನಮ್ಮ ಟೈಮ್ ವೇಸ್ಟ್ ಆಗುತ್ತೆ ಮತ್ತು ಬೇಗ ನಮಗೆ ಅದು ನೆನಪಾಗೋದಿಲ್ಲ. ಸೊ ನಾವೇನು ಮಾಡಬೇಕು, ಫಸ್ಟ್ ಆ ಪದ್ಯವನ್ನು ಪೂರ್ತಿಯಾಗಿ ಓದ್ಕೋಬೇಕು. ಆ ಪದ್ಯವನ್ನು ಪೂರ್ತಿ ಪದ್ಯ ಇರಲಿ ಅಥವಾ ಒಂದು ವಾಕ್ಯ ಏನೇ ಒಂದು ಇರಲಿ, ಅದನ್ನು ಪೂರ್ತಿಯಾಗಿ 1ರಿಂದ 2 ಸಾರಿ ಓದ್ಕೋಬೇಕು. ಸೆಕೆಂಡಾಗಿ ನಾವು ಫಸ್ಟ್ನಲ್ಲಿ ಶಾಂತ ಜಾಗದಲ್ಲಿ ಕೂತ್ಕೋಬೇಕು. ಯಾಕಂದರೆ ಬಹಳಷ್ಟು ಶೋರ್ಸ್ ಇರುತ್ತೆ, ಡಿಸ್ಟ್ರಾಕ್ಷನ್ ಇರುತ್ತೆ, ಬಹಳಷ್ಟು ನಮಗೆ ಸೌಂಡ್ಸ್ ಬರ್ಬೋದು. ಅದರಿಂದ ದೂರ ಆಗೋಕ್ಕೆ ನೀವು ದಂಡಿಯಲ್ಲಿ ಕುಳಿತರೆ ಪರವಾಗಿಲ್ಲ. ಆದರೆ ಏನಂತಂದರೆ ನಾವು ಓದೋಕ್ಕಿಂತ ಮುಂಚೆ ಒಂದು 4-5 ಸಾರಿ ಅದನ್ನು ಓದಬೇಕು. ಆವಾಗ ಈಗ ಫಸ್ಟ್ ಲೈನ್ ಇರುತ್ತೆ, ಆ ಫಸ್ಟ್ ಲೈನನ್ನು ನೀವು 3 ಸರಿ ಓದಬೇಕು. ಫಸ್ಟನ್ನು 4-5 ಸರಿ ಓದಿ, ಆಮೇಲೆ ನಿಮ್ಮ ಕಣ್ಣು ಮುಚ್ಚಿ ಅದನ್ನು ಓದೋಕ್ಕೆ ನೆನಪು ಮಾಡ್ಕೊಳ್ಳಿ. ಅದನ್ನು ನೆನಪು ಮಾಡ್ಕೊಳ್ಳಿ ಯಾವ ರೀತಿ ಓದ್ತಾ ಇದ್ದೀವಿ, ಏನಿದೆ ಫಸ್ಟ್ ಲೈನು ಅಂತ. ಸೊ ಈ ರೀತಿ ನೆನಪು ಮಾಡ್ಕೊಂಡ್ರಿ ಅಂತ ಅಂದರೆ ಫಸ್ಟ್ ಲೈನ್ ನಿಮಗೆ ಬಂದ್ಬಿಡುತ್ತೆ. ಇನ್ನು ಸೆಕೆಂಡ್ ಲೈನ್ ಏನು ಮಾಡ್ತೀವಿ, ಸೆಕೆಂಡ್ ಲೈನ್ನ ಬೈಪಟ್ ಹಾಕುವಾಗ ಮಿಸ್ಟೇಕ್ ಏನು ಮಾಡ್ತಾರೆ ಅಂದರೆ, ಸೆಕೆಂಡ್ ಲೈನ್ ಬೈಪಟ್ ಆಗುವಾಗ ಅದನ್ನು ಬೈಪಟ್ ಹಾಕಿ ಮುಂದೆ ಮೂರನೇ ಲೈನಿಗೆ ಹೋಗ್ಬಿಡ್ತಾರೆ. ಆ ರೀತಿ ಮಾಡಿದರೆ ಫಸ್ಟ್ ಲೈನ್ ಬೈಪಟ್ ಆಗಿರೋದು ಮರ್ತೋಗ್ಬಿಡುತ್ತೆ. ಸೊ ನಾವು ಏನು ಮಾಡ್ಬೇಕಂತಂದರೆ ಬೇಸಿಕ್ಕಾಗಿ ಫಸ್ಟ್ ಲೈನ್ ಮರಿಬಾರ್ದು ಅಂದರೆ ಸೆಕೆಂಡ್ ಲೈನ್ ನಾವು ಏನು ಬೈಪಟ್ ಹಾಕಿರ್ತೀವಲ್ಲ, ಸೊ ಮತ್ತೆ ನಾವು ಫಸ್ಟ್ ಹಿಡೋದೇ ಕಂಟಿನ್ಯೂ ಮಾಡ್ಕೊತ ಬರ್ಬೇಕಾಗತ್ತೆ. ಫಸ್ಟ್ ಬೈಪಟ್ ಹಾಕಿದ್ದೀವಿ, ಆದರೆ ಇನ್ನೊಂದ್ಸರಿ ಎರಡನೇ ಲೈನ್ ನಾವು ಬೈಪಟ್ ಹಾಕಿದಾಗ ಫಸ್ಟ್ ಹಿಡ್ದಾನೆ ಮತ್ತು ಅದನ್ನು ಬೈಪಟ್ ಹಾಕ್ಕೊತ ಬರಬೇಕಾಗತ್ತೆ. ಸೊ ಈ ರೀತಿ ಮಾಡಿದರೆ ಬಹಳ ಅಂದರೆ ನಿಮಗೆ ಒಂದು 10 ನಿಮಿಷ ಟೈಮ್ ಹಿಡಿಯುತ್ತೆ, ಆದರೆ ಅದು ಬಹಳಷ್ಟು ವೇಗವಾಗಿ ನಿಮ್ಗೆ ಏನಪ್ಪ ಅಂದರೆ ನೆನಪಾಗಿಬಿಡುತ್ತೆ. ಇನ್ನು ಸೆಕೆಂಡ್ ಸ್ಟ್ರ್ಯಾಟಜಿ ಏನಂತ ಹೇಳುತ್ತೆ ಅಂದರೆ, ಈ ಸೆಕೆಂಡ್ ಸ್ಟ್ರಾಟಜಿನ ನಾನು ಬಹಳಷ್ಟು ಸಾರಿ ಯೂಸ್ ಮಾಡ್ತೀನಿ. ಇದ್ರೊಳಗೆ ನೀವು ಏನು ಮಾಡ್ಬೇಕಂತಂದರೆ ಬೇಸಿಕ್ಕಾಗಿ ಓದೋದಿರುತ್ತಲ್ಲ, ನೀವು ಏನು ಮಾಡಿ ನಿಮ್ಮ ಮೊಬೈಲ್ನಲ್ಲಿ ಆಡಿಯೋ ಅಂತ ಇರುತ್ತೆ, ಆಡಿಯೋ ರೆಕಾರ್ಡಿಂಗ್ ಅಂತ ಇರುತ್ತಲ್ಲ, ಅದನ್ನು ಆನ್ ಮಾಡಿ ನೀವು ಏನು ಓದಬೇಕಾಗಿದ್ದಲ್ಲ ಒಂದು ಸಾರಿ ಅದನ್ನು ಆನ್ ಮಾಡಿ ಅದ್ರ ಮುಂದೆ ಓದಿ, ನಂತರ ಅದನ್ನು ರೆಕಾರ್ಡ್ ಸ್ಟಾಪ್ ಮಾಡಿ, ನಂತರ ನೀವು ಅದನ್ನು ಹೆಡ್ಫೋನ್ ಹಾಕ್ಕೊಂಡು ಕೇಳ್ತಾ ಹೋಗಿ. ಈಗ ನೀವು ಯಾವ ಥರ ಗಮನಿಸಿದಿರಾ, ಒಂದು ಸಾಂಗನ್ನು ನೀವು ಕೇಳ್ತೀರಿ, ಅಲ್ಲೇ ನಮ್ಮ ಸಾಂಗ್ ಭಾಳಷ್ಟು ಗುರ್ತಿರೋದಿಲ್ಲ, ಆದರೆ ಕೇಳ್ತೀರಿ. ಆದರೆ ಆ ಸಾಂಗು ನಮ್ಮ ಬಾಯಲ್ಲಿ ನಾವು ಬಡ್ಬಡಿಸ್ತಾ ಶುರು ಮಾಡೋಗ್ಬಿಡ್ತೀವಿ, ಬಡ್ಬಡಿಸ್ತಾ ಶುರು ಮಾಡ್ತೀವಿ. ಯಾಕೆ ನಾವು ಸಾಂಗ್ನೇ ಜಾಸ್ತಿ ಕೇಳಲ್ಲ? ಅದು ಯಾಕೆ ಹಾಗಂತಂದರೆ ನಾವು ಬೇಸಿಕ್ಕಾಗಿ ಯಾವುದ್ರ ಮೇಲೆ ಬಹಳಷ್ಟು ಇಷ್ಟಪಟ್ಟು ಫೋಕಸ್ ಕೊಡ್ತೀವೋ ಆವಾಗ ಅದು ನಮ್ಮ ಮೈಂಡಲ್ಲಿರುತ್ತೆ. ಈಗ ನೀವು 3 ಗಂಟೆ ಒಂದು ಮೂವಿ ನೋಡಿದ್ದೀರಿ, ಆ ಮೂವಿ ಒಳಗಡೆ ಏನಾಗಿದೆ ಫಸ್ಟ್ ಅಂತ ಲಾಸ್ಟ್ವರೆಗೂ ಎಲ್ಲವೂ ನೀವು ಹೇಳಿಬಿಡ್ತೀರಿ. ಜಸ್ಟ್ ಒಂದು 5-6 ಲೈನ್ಸ್ ಕೊಟ್ಟೆ ಅದು ಇರುತ್ತದೆ, ಅದನ್ನು ನಾವು ಬೈಪಟ್ ಹಾಕಬೇಕಂದ್ರೆ ಆಗಲ್ಲ ಅಂದರೆ. ಸೊ ಏನು ಮಾಡಬೇಕು, ನಾವು ಬೇಸಿಕ್ಕಾಗಿ ರೆಕಾರ್ಡಿಂಗ್ನ ಸ್ಟಾರ್ಟ್ ಮಾಡಿದರೆ ಆವಾಗ ನಾವು ಈಸಿಯಾಗಿ ಇದನ್ನು ಬೈಪಟ್ ಹಾಕ್ಬೋದು. ಮೊದಲು ಓದಿ ರೆಕಾರ್ಡಿಂಗ್ ನಂತರ ಮಾಡಿ ಅದನ್ನೇ ಹೆಡ್ಫೋನ್ ಹಾಕೊಂಡು ಕೇಳಿ ಒಂದು ಸಾಂಗ್ ರೂಪದಲ್ಲಿ ಕೇಳಿದರೆ ನಿಮಗೆ ವೇಗವಾಗಿ ಇದು ಏನಪ್ಪ ಅಂತಂದರೆ ಜಾಸ್ತಿ ನಿಮ್ಮ ಮೈಂಡಲ್ಲಿ ಉಳಿಯುತ್ತೆ ಮತ್ತು ಜಲ್ದಿ ನೆನಪು ಕೂಡ ಆಗುತ್ತೆ. ಇದು ಭಾಳಷ್ಟು ಈಸಿಯಾದಂಥ ಸಿಂಪಲ್ ಸ್ಟ್ರ್ಯಾಟಜಿ, ಬಹಳಷ್ಟು ಈಸಿ ಆದಂಥ ಟ್ರಿಕ್ಸ್ಗಳು. ಇದರಿಂದ ನಾವು ಏನಂತಂದರೆ ಜಾಸ್ತಿ ಅಂದರೆ ಜಾಸ್ತಿ ನೆನಪು ಮಾಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ. ಆದ ನಂತರ ನೀವು ಏನಾದರೂ ಸ್ವಲ್ಪ ಭಯಪಟ್ಟ ಓದೋಕ್ಕಿಂತ ಮುಂಚೆ ಏನು ಮಾಡಿ, ಓದೋಕ್ಕಿಂತ ಮುಂಚೆ ನೀವು ಏನು ಮಾಡಿ ಅಂತಂದರೆ ಜಸ್ಟ್ ಸ್ವಲ್ಪ ಸ್ವಲ್ಪನೇ ಓದ್ತಾ ಹೋಗಿ. ಅಂದರೆ ಎಕ್ದಮ್ ಜಾಸ್ತಿಯಾಗಿ ಓದೋಕೆ ಹೋಗಬೇಡಿ. ಎಕ್ದಮ್ ಜಾಸ್ತಿಯಾಗಿ ಓದಿದರೆ ಏನಾಗುತ್ತೆ ಅಂದರೆ ಬೇಸಿಕ್ಕಾಗಿ ನಾವು ಬಂದಿರೋದನ್ನು ಕೂಡ ಮರ್ತು ಹೋಗ್ಬಿಡ್ತೀವಿ. ಫಸ್ಟ್ ಚಿಕ್ಕ ಲೈನಿಂದ ಹಿಡೀರಿ, ನಂತರ ದೊಡ್ಡ ಲೈನ್ವರೆಗೂ ಹೋಗಿ ನಾವು ಈ ರೀತಿ ಓದಿದರೆ ಈ ಎರಡು ಸ್ಟ್ರ್ಯಾಟಜಿ ಒಳಗಡೆ ಯಾವುದಾದ್ರೂ ಯೂಸ್ ಮಾಡ್ಕೊಳ್ಳಿ, ಭಾಳಷ್ಟು ವರ್ಕಿಂಗ್ ಸ್ಟ್ರ್ಯಾಟಜಿ ಇದೆ. ಸೊ ನಿಮಗೆ ಈ ವಿಡಿಯೋ ಹೇಗೆ ಇಷ್ಟ ಅನ್ನಿಸ್ತು? ಇಷ್ಟ ಅನ್ನಿಸ್ತಾ ಸೊ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ನಾನು ಇದೇ ರೀತಿ ಚಾನಲಲ್ಲಿ ಇದೇ ರೀತಿ ಹಲವಾರು 10th class ಅಂದರೆ SSLCಗೆ ಸಂಬಂಧಪಟ್ಟಂಥ ಎಲ್ಲ ಥರ ವಿಡಿಯೋಸ್ಗಳನ್ನು ನಾನು ಈ ಚಾನಲ್ನಲ್ಲಿ ತರ್ತಾ ಇರ್ತೀನಿ. ಸೊ ನಿಮ್ಗೆ ಏನಾದರೂ ಇಷ್ಟವಾದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಸೊ ನಾನು ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ.